ಇಲ್ಲ ಗಾಡಿ ನಾನು ಎಳೆಯಲ್ಲ ಅಂದ್ಕೊಂಡಿದ್ದೆ. ಹೆಚ್ಚು ಕಮ್ಮಿ 5, 5.5, 5.75 ಟನ್ ಇದೆ. ಚಿಕ್ಬಿಟ್ಟಿದ್ದೀನಿ ನೋಡಿ, ದೊಡ್ಡ ಸಿಕ್ಕಾಪಟ್ಟೆ ದೊಡ್ಡದಿದೆ. ನಾನು ಮೇಲೆ ಬಾಡಿ ಕಟ್ಸಿದ್ರು ಅದ್ರ ಮೇಲಕ್ಕೂ ಹಾಕ್ಬೇಕಂತ. ಹಾಂ, ಇದು ಕಮ್ಮಿ, ಇನ್ನು ಬೊಲೆರೋಗೆ ಫುಲ್ ಇನ್ನೂ ಇಳಿದ್ಬಿಡುತ್ತೆ ಅಲ್ಲಿ ತನಕ.
ನೋಡಿ ಲೋಡ್ ಎಷ್ಟೈತೆ.
ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ನಮ್ಮ ಅರ್ಜುನ್ ಹತ್ರ ಬಂದಿದ್ದೆ. ಅರ್ಜುನಂಗೆ ಬಾಡಿಗೆ ಇತ್ತು ಇವತ್ತು. ಬಂದು ನೋಡಿದ್ರೆ ಗಾಡಿ ಯಾವ ರೀತಿ ಆಗಿದೆ ನೋಡಿ. ಎಲ್ಲ ಇದು ಹತ್ತಿ ಮರ, ಹತ್ತಿ ಮರದಿಂದ ಅದೆಂಥದೋ ಹಣ್ಣುಗಳು ಬೀಳ್ತವೆ. ಹಣ್ಣೆಲ್ಲ ಬಿದ್ದು ಬಿದ್ದೆಲ್ಲ ಹೋಗ್ಬಿಟ್ಟದೆ. ತೊಟ್ಟಿ ನೋಡಿ ಕೆಳಗಡೆ ಎಷ್ಟು ಕಸ ಐತೆ ಅಂತ. ಅಪ್ಪ ಎಲ್ಲ ಒಂಚೂರು ನೀಟ್ ಮಾಡ್ಕೊಂಡು 9 ಗಂಟೆಗೆ ಬರೋಕ್ಕೆ ಹೇಳಿರೋದು. ಇನ್ನೂ ಬೇಜಾನ್ ಟೈಮ್ ಐತೆ, ಇನ್ನೂ 1 ಅವರ್ ತನಕ ಐತೆ, ಇನ್ನೂ 1 ಅವರ್ ಐತೆ. 1 ಅವರಲ್ಲಿ ನೀಟಾಗಿ ಒಂಚೂರು ವಾಶ್ ಮಾಡ್ಕೊಂಡು ಹೋಗ್ತೀನಿ. ಬನ್ನಿ, ಇನ್ನು ಕಂಪ್ನಿ ಹತ್ರ ಹೋದ್ಮೇಲೆ ಸಿಗ್ತೀನಿ. ಎಲ್ಲ ತೊಳೆದಿದ್ದಾಯ್ತು, ಎಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ಅಪ್ಪ ತೊಳೆಯೋಷ್ಟಕ್ಕೆ ಮುಕ್ಕಾಲು ಅವರು ಕರೆಕ್ಟಾಗಿ ಮುಕ್ಕಾಲು ಅವರ್ ತೊಳಿಕ್ಕೆ ಅಲ್ಲಿಗೆ ಹೋಗ್ಬೇಕು. ಒಂದೊಂದ್ಸಲಿ ಸ್ಮೂತಾಗಿ ಬೀಳುತ್ತೆ ಗೇರ, ಒಂದೊಂದ್ಸಲಿ ಲಚ್ ಲಚ್ ಅಂತ ಗೇರ್ ಹಾಕಿದ ತಕ್ಷಣ ಒಂಚೂರು ಮೂವ್ ಆಗುತ್ತೆ ಗಾಡಿ. ಗುರು ಏನಿದು ಗುರು, ಏನಕ್ಕೆ ಬರುತ್ತೆ ಕೆಳಗಡೆ? ಹೋಗಲ್ಲಿ ಸೈಡ್ ಗಿಡ್ಗೆ ಹಾಕ್ಬಿಟ್ಟು ಇರೋಣ ಇರೋಣ ಇರೋಣ. ಪಿಕಪ್ ಮಾತ್ರ ಖರಾಬ್ ಆಗೈತೆ ಗಾಡಿಗೆ. ಬುಲ್ಲರಾಗಿದ್ದರೆ ಸರಿಯಾಗಿ ನುಗ್ಗುತ್ತೆ ಗಾಡಿ ಇದು. ಬನ್ನಿ ನಾ ಸೀದಾ ಅಲ್ಲಿಗೆ ಹೋಗಿ, ಅಯ್ಯೋ ಬಿದ್ದೇ ಬಿಡ್ತು. ಸೀದಾ ಅಲ್ಲಿಗೆ ಹೋಗಿ ನಾಷ್ಟ ಮಾಡಬೇಕು. ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ನಾಷ್ಟ ಮಾಡ್ತೀನಿ. ಫೈನಲಿ ಎಲ್ಲ ಲೋಡ್ ಆಯಿತು. ಲೋಡು ಎಷ್ಟು ಗಂಟೆಗೆ ಆಗೈತೆ ಗೊತ್ತಾ? 11 ಗಂಟೆ ಆಗೋಯ್ತು. ಫುಲ್ ಎಲ್ಲ ಫುಲ್ ತುಂಬಿಟ್ಟಿದ್ದೀವಿ. ಎಲ್ಲ ಟಾರ್ಪಲ್ ಹಾಕಿ ಮುಚ್ಚಿದ್ದೀನಿ, ತೋರ್ಸೋಕ್ಕಾಗಿಲ್ಲ. ಇಳಿಸ್ಬೇಕಾದ್ರೆ ತೋರಿಸ್ತೀನಿ ಬನ್ನಿ ಹೆಂಗಿರುತ್ತೆ ಅಂತ. ಎಲ್ಲ 266 ಬಾಕ್ಸ್ ಇದೆ. ಇದು 5.75 ಲಕ್ಷ.
ಬನ್ನಿ ಇನ್ನು ಹೊಸಕೋಟೆ ಸೈಡು ಮ್ಯಾಕ್ಸ್ ಅಂತಿದೆ ಒಂದು. ಪರವಾಗಿಲ್ಲ ಗಾಡಿ, ನಾನು ಎಳೆಯಲ್ಲ ಅಂದ್ಕೊಂಡಿದ್ದೆ. ಹೆಚ್ಚು ಕಮ್ಮಿ 5, 5.5, 5.75 ಟನ್ ಇದೆ. ಪಿಕಪ್ ಪರವಾಗಿಲ್ಲ, ಎದೊಳ್ತೈತೆ. ನೋಡೋಣ ಮೈಲೇಜ್ ಎಷ್ಟು ಬರುತ್ತೆ ಜಾಸ್ತಿ ಲೋಡ್ ಹಾಕಿದ್ರೆ. ನೆಮ್ಮದಿಯಾಗಿ ಅಲ್ಲಿಗೆ ಹೋಗ್ಬಿಟ್ರೆ ಸಾಕಪ್ಪ. ಸಿಟಿಯಿಂದ ಹೊರಗಡೆ ಬರೋಷ್ಟೊತ್ತಿಗೆ 12:15, 12:20 ಆಗಿದೆ. ಎಲ್ಲ ಸೈಡ್ಗೆ ಹಾಕೋಣ 6 ವೀಲ್ ಎಲ್ಲ. ಈಗೊಳಗೇನೆ 6 ವೀಲ್ ಬೇಡ ಅಂತೇಳಿ 4 ವೀಲ್ ಹುಡುಕಿ ಹುಡುಕಿ ತಗೊಂಡಿದ್ದು. ಹಂಗೆ ಇಷ್ಟ ಒಂಚೂರು ಹಿಂಗೆ ಹಿಂಗೆ ಎಳ್ದಾಡ್ತೈತೆ ಗಾಡಿ. ಯಾಕೆ ಎಳ್ದಾಡ್ತೈತೆ ಗೊತ್ತಾಗ್ತಿಲ್ಲ. ಲೋಡ್ ಜಾಸ್ತಿ ಇರೋದಕ್ಕೆ ಎಳ್ದಾಡ್ತೈತೆ ಅನ್ನೋ ಗೊತ್ತಾಗ್ತಿಲ್ಲ. ಎಲ್ಲಿಂದ ಇಲ್ಲಿ ತನಕ ಐತೆ. ಒಂದು ಕಡೆ ನಿಂತ್ಕೊತಾನೆ ಇಲ್ಲ. ಇದು ಪ್ಲೇಯಿಂಗ್ ಜಾಸ್ತಿ ಐತೆ. ಲಾಸ್ಟ್ ಟೈಮ್ ಇದು ತೆಗ್ಸಿದ್ದೆ, ತಿರ್ಗಾ ಹಂಗೆ ಆಗಿದೆ ನೋಡಿ. ಅಲ್ಲಿಂದ ಇಲ್ಲಿ ತನಕನೂ ಈ ರೈಟ್ ಸೈಡ್ಗೆ ಏನು ಕಾಣಿಸ್ತೈತೆ ನೋಡಿ, ಎಲ್ಲ ನೋ ಎಂಟ್ರಿಗೆ ನಿಲ್ಸಿರೋದು ಗಾಡಿಗಳು. ಸಂಜೆ ತನಕ ಬಿಡಲ್ಲ ಅನ್ಸುತ್ತೆ ಅವನು, 6 ಗಂಟೆವರೆಗೂ. ಇನ್ನೊಂದು ಎಷ್ಟು, ಇನ್ನೊಂದು 15 ಕಿಲೋಮೀಟ್ರ್ ಇರ್ಬೋದು ಚಿಂತಾಮಣಿ ರೋಡು. ಫೈನಲಿ ಲೊಕೇಶನಿಗೆ ಬಂದ್ವಿ. ಅಂತಂದ್ರೆ ನೋಡಿ ಹೆಂಗೆ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ ಗಾಡಿ. ದೇವರಾಣಿ ಟಾರ್ಪಲ್ ಹಾಕೋಕ್ಕಂತೂ ಬರಲ್ಲ ನನಗೆ, ಹೆಂಗೆ ಬರ್ತದೆ ಹಂಗೆ ಹಾಕೆಲ್ಲ ಮರ್ಚಿಕ್ಬಿಟ್ಟಿದ್ದೀನಿ ನೋಡಿ. ದೊಡ್ಡ ಸಿಕ್ಕಾಪಟ್ಟೆ ದೊಡ್ಡದಿದೆ. ನಾನು ಮೇಲೆ ಬಾಡಿ ಕಟ್ಸಿದ್ರು ಅದ್ರ ಮೇಲಕ್ಕೂ ಹಾಕ್ಬೇಕಂತ ತಂದಿದ್ದದು. ಪರವಾಗಿಲ್ಲ ಗುರು, ಬರುತ್ತೆ. ಕೂಲೆಂಟ್ ಒಂದು ಬಿಸಿ ಬಿಸಿಯಾಗಿದೆ ಅಂತ ಬರ್ತಾಯಿತ್ತು. ಕೂಲೆಂಟು ಟೈರ್ಗಳು ಓದ್ತಾಗ ಇದೇ ಮೆಲ್ಟ್ ಆಗ್ಬಿಟ್ಟೈತೆ. ಒಂದು ಲಬ್ಬರ್ ಕೊಡಿಸ್ಬೇಕು, ಇಲ್ಲ ಟೈರ್ ತಿನ್ಬಿಡುತ್ತೆ. ಹೊಸ ಟೈರ್ ಬೇರೆ. ಟೈರ್ ನೋಡಿ ಬಿಸಿ ಆಗ್ಬಿಟ್ಟದೆ, ಸಿಕ್ಕಾಪಟ್ಟೆ ಹೀಟ್ ಆಗ್ಬಿಟ್ಟೈತೆ ಟೈರು. ನಿಲ್ಸ್ಕೊಂಬರ್ಬೇಕಿತ್ತು. ಯಾವ ಕಡೆ ಏನೂ ಲೂಸ್ ಆಗಿಲ್ಲ, ಏನೂ ಬಿದ್ದಿಲ್ಲ. ಈ ಕಡೆ ಟೈರ್ ಹೆಂಗಾಗಿತ್ತು ನೋಡೋಣ. ಹಳೆ ಟೈರ್ ಅಷ್ಟೊಂದು ಬಿಸಿ ಆಗಿಲ್ಲಪ್ಪ. ನೋಡಿ ಈ ಥರ ಇದಾಗುತ್ತೆ ಬಟನ್ಗಳಲ್ಲಿ, ಈ ಥರ ಕ್ರ್ಯಾಕ್ ಥರ ಬಂದಿದೆ ನೋಡಿ. ಇದು ಹೀಟ್ ಆಗ್ಬಿಟ್ಟೈತೆ ಗುರು. ಹಂಗ ಇಲ್ಲಿ ತನಕ ಬಂದ್ವಲ್ಲ ಅಷ್ಟೇ ಸಾಕು. ಮುಂದ್ಗಡೆದೇ ನೀಟಾಗಿಲ್ಲ, ಬರೀ ಹಿಂದ್ಗಡೆದು ಮಾತ್ರ. ಏನಾ ಹಾಂ, ಇದು ಕಮ್ಮಿ, ಇನ್ನು ಬೊಲೆರೋಗೆ ಫುಲ್ ಇನ್ನೂ ಇಳಿದ್ಬಿಡುತ್ತೆ ಅಲ್ಲಿ ತನಕ.
ಇಷ್ಟ ತನಕ
ಹ್ಞೂ, ಕಟ್ಟೆಗಳು ಬೆಂಡಾಗವ, ನೆಟ್ಟಗಾಗ್ಬಿಟ್ಟವು ಕಟ್ಟೆಗಳು. ಇನ್ನೇನು ಅನ್ಲೋಡ್ ಮಾಡ್ತೀವಲ್ಲ.
ಟೊಯಿಂಗ್ ಟೊಯಿಂಗ್ ಅಂತ ಸ್ಪೀಡ್ ಥರ.
ಇದೆಲ್ಲ ಅವ್ರದ್ದೇ ಕಂಪ್ನಿ ಗಾಡಿಗಳು. ಈ ಕಡೆ ಅನ್ಲೋಡ್ ಮಾಡ್ಬೇಕು, ಈ ಲೈನಲ್ಲಿ ಎಲ್ಲ ಹಾಕ್ಬೇಕು ಅಂತಾರೋ ಗೊತ್ತಿಲ್ಲ. ಯಾವುದು ಲೂಸ್ ಆಗಿಲ್ಲ, ಲೂಸ್ ಆಗಿಲ್ಲಲ್ಲ.
ಅಂಥದ್ದು ಆಗಿಲ್ಲ. ಆ ಕದ್ಲು ಕದು ಹಿಂಗೆ ಹಿಂಗೆ ಆಡಿದ್ರೆ ತಾನೇ ಅದು ಇದಾಗೋಕ್ಕೆ.
ಸಾಕದಾಗಿತ್ತ ಅದು. ಯಾವ್ದದು?
ಇದೊಂದೇ ನೋಡಿ ಎಷ್ಟು ಬಿಸಿ ಆಗ್ಬಿಟ್ಟೈತೆ, ಕೂಲೆಂಟ್ ಫುಲ್ ಹೀಟ್ ಆಗ್ಬಿಟ್ಟೈತೆ. ಅದು ತೋರಿಸ್ತಿರುತ್ತೆ ಅಲ್ಲಿ ಮುಂದ್ಗಡೆ ಕೂಲೆಂಟ್ ಬಿಸಿ ಆಗಿದೆ ಅಂತ.
ಚಳಿ ಸೀಸನಲ್ಲಿ ಇದ್ರ ಒಳಗಡೆ ಕುತ್ಕೋಬೇಕು.
ಹಾಂ, ಇಂಜಿನ್ ಕೆಳಗಡೆ ಕುತ್ಕೊಂಬಿಡು. ಬನ್ನಿ, ಇನ್ನು ನಮ್ಮವ್ರು ಹೋಗಿದ್ದಾರೆ ಎಲ್ಲ ಬಿಲ್ ಇದು ಮಾಡೋಕ್ಕೆ. ಒಂದೇ ಒಂದು ಸಿಂಗಲ್ ಬಿಲ್ಲೇ ಇರೋದು. ಸಿಂಗಲ್ ಬಿಲ್ಲು 3 ಐಟಮ್ಮ, 3 2 ಎರಡೇ ಐಟಮ್ ಇರೋದು. ಅವ್ರು ಬಂದಮೇಲೆ ಪಾಯಿಂಟಿಗೆ ಹಾಕಿ ಡಾರ್ಕಿಗೆ ಹಾಕಿ ಖಾಲಿ ಮಾಡೋಣ. ಟಾರ್ಪಲ್ಲು ಬಿಚ್ಬಿಡೋಣ, ಏನು ಟಾರ್ಪಲ್ ಬಿಚ್ಬಿಡೋಣ, ಬಿಚ್ಬಿಡೋಣ ಟಾರ್ಪಲ್ಲು ಬಿಚ್ಬಿಡ್ತೀನಿ ಟಾರ್ಪಲ್. ಹಂಗೆ ಹಿಂಗೆ ಮಾಡಿ, ಹಿಂಗೆ ಇಟ್ಕೊಂಡು. ಬಾಣ ಬಾಣ ಈ ಕಡೆ ಬಾಣ, ಆ ಕಡೆ ಡಾರ್ಕ್ ಹಾಕ ಕೇಳವ್ರೆ, ತಗೊಂಡೋಗಿ ಅಲ್ಲಿ ಹಾಕ್ಬೇಕು. ನಮ್ಮ ಹುಡುಗ ವಿಡಿಯೋ ಮಾಡಾದ್ರೆ ಹೆಂಗೆಲ್ಲ ಮಾಡ್ತಾವ್ ನೋಡಿ. ನೋಡಿ ಲೋಡ್ ಎಷ್ಟೈತೆ. ಅಲ್ಲಾಕು ಅಂದ್ರು ಆಗ್ಲೇ ಇಲ್ಲಾಕು ಅಂತವ್ರೆ. ಅದೊಂದ್ ಬಡ ಎಲ್ಲ ಅನ್ಲೋಡ್ ಆಯ್ತು, ಎಲ್ಲ ನಾವೇ ಮಾಡಿದ್ವಿ. 3 ಜನ ಬಂದಿದ್ದಿದ್ದು ನಾವು, 3 ಜನ ನಾವೇ. ಎಷ್ಟು 170 ಬಾಕ್ಸು, ಹಾಂ ಸರಿ 270 ಬಾಕ್ಸು ಅನ್ಲೋಡ್ ಮಾಡಿರೋದು. ಇದೊಂದು ಇದು ಕಿತ್ಕೊಂಡು ಹೋಗೈತೆ, ಇದೊಂದು ಹಾಕ್ಸ್ಕೋಬೇಕು. ಪ್ಯಾಕಿಂಗ್ ಇಲ್ಲ ಅಂದರೆ ಟೈರ್ ಕೆರ್ಬಿಡುತ್ತೆ. ಹೊಸ ಟೈರ್ ಬೇರೆ ಮೊನ್ನೆ ಹಾಕ್ಸಿರೋದು ಇದು. GRL ಮಾಡ್ತಾವ್ರೆ ಫುಲ್ ಎಲ್ಲ ಆಯಿತು, ರಿಸೀವಿಂಗ್ ಎಲ್ಲ ಆಗಿ GRL ಮಾಡ್ತಾ ಇದ್ದಾರೆ. ಇನ್ನೊಂದು 20 ನಿಮಿಷ ಊಟ ಬೇರೆ ಮಾಡಬೇಕು. 3:15 ಆಗೋಯ್ತು. 270 ಬಾಕ್ಸ್ ಅಂದರೆ ಹೆಚ್ಚು ಕಮ್ಮಿ 5.75 ಟನ್ನು, 5.75 6 ಟನ್ ತನಕ ಪರವಾಗಿಲ್ಲ, ಸುಮಾರು ಬಂತು. ಅಂದರೆ ಒಂಚೂರು ಪಿಕಪ್ ಕಮ್ಮಿನೇ, ಅಷ್ಟೊಂದು ಟನ್ನೇಜ್ ಹಾಕಿದ್ರೆ ಎಲ್ಲಿ ಬರುತ್ತೆ? ಯಾರೂ ಹಾಕಲ್ವೇನೋ 5.75 ಟನ್, ನಾನು ಹಾಕ್ಬಿಟ್ಟಿದ್ದೀನಿ. ಇದೆಲ್ಲ ಫ್ಲ್ಯಾಟ್ ಆಗ್ಬಿಟ್ಟಿತ್ತು ಕಟ್ಟೆಗಳೆಲ್ಲ. ಕೊನೆ ಇನ್ನು ಅವ್ರು ಬಂದಮೇಲೆ ಸೀದಾ ಎಲ್ಲ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಡೋಣ. ಅದು ಮೈನ್ ರೋಡ್, ಅಲ್ಲಿ ಲೆಫ್ಟ್ ತಗೊಂಡ್ರೆ ಮಾಮೂಲಿ ಹೊಸಕೋಟೆ ಹೋಗ್ತೀವಿ ಮೈನ್ ರೋಡಿಂದ.
ಅಲ್ಲಿಂದ ಮುಗಿಸ್ಕೊಂಡು ಬಂದೆ. ನಮ್ ಗಜ ಬಂದಿತ್ತು, ಅದು ಲೋಡ್ಗೆ ಹೋಗಿತ್ತಲ್ಲ, ಅದು ಬಂದು ಅವನ್ನ ಇಲ್ಲೇ ಡ್ರಾಪ್ ಮಾಡಬೇಕಿತ್ತು. ರಿಟರ್ನ್ ಐಟಮ್ ಬೇರೆ ಇತ್ತು. ನಾನು ಅಲ್ಲಿ ಅರ್ಜುನನ ಬಿಟ್ಟು ಟೂ ವೀಲರ್ ಹತ್ಕೊಂಡು ಇಲ್ಲಿಗೆ ಬಂದು ಇದೊಂಚೂರು ಎಂಟ್ರಿ ಮಾಡಿಸ್ಕೋಬೇಕು, ಇದಕ್ಕೆ ಕಾಯ್ತಾ ಇದ್ದೆ ಇಷ್ಟೊತ್ತು. ಅವ್ರು ಇನ್ನೇನು ಹೋಗ್ತಾರೆ. ಬರ್ಡಿ ಬರ್ಡಿ.
The next day.
ಮತ್ತೆ ಅದು ಮೊನ್ನೆ ವಿಡಿಯೋ ಮಾಡಿದ್ದು ಮರ್ತ್ಬಿಟ್ಟಿದ್ದೆ, ಎಂಡ್ ಮಾಡಿರಲಿಲ್ಲ. ವಿಡಿಯೋ ಎಂಡ್ ಮಾಡೋಣ ಅಂತ ತಿರ್ಗಾ ಬಂದೆ. ಇವತ್ತು ಯಾವುದೂ ಬಾಡಿಗೆ ಇಲ್ಲ. ಇವತ್ತು ಸೋಮವಾರ ಭಾನುವಾರನೂ ಇರಲಿಲ್ಲ, ಇವತ್ತು ಯಾವುದೂ ಇಲ್ಲ. ಸ್ವಲ್ಪ ಇನ್ನೊಂದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಚೇಂಜ್ ಮಾಡಬೇಕಿತ್ತು, ಅದೊಂಚೂರು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಯಾವುದು ಹೋಗಿಲ್ಲ. ಒಬ್ಬರು ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು ಮೊನ್ನೆ. ಲಾಸ್ಟ್ ಟೈಮು ಎಲ್ಲಿ ಗೊತ್ತಾ, ಶಿರಾಗೆ ಹೋಗ್ತಾ ಇದ್ದೆ. ಆಪೋಸಿಟ್ ನಾನು ಒನ್ ವೇಲಿ ಈ ಕಡೆಯಿಂದ ಹೋಗ್ತಾ ಇದ್ದೆ. ಫುಲ್ ಜಾಮ್ ಆಗಿತ್ತು ಅಲ್ಲಿ, ಏನೋ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಜಾಮ್ ಆಗಿತ್ತು. ಆಪೋಸಿಟಿಂದ ಹೋಗ್ತಿದ್ದೆ, ಬೊಲೆರೋ ಗಾಡಿಯಲ್ಲಿ ಆ ಕಡೆಯಿಂದ ಬರ್ತಾಯಿದ್ರು. ನಾನು ಏನೋ ಬೈತಾರೇನೋ, ಒನ್ ವೇಲಿ ಬರ್ತಾ ಇದ್ನಲ್ಲ, ಏನೋ ಬೈತಾರೇನೋ ಅಂತ ಸುಮ್ಮನೆ ಹಿಂಗೆ ಕೇಳಿದೆ. ಇದನ್ನ ಕೆಳಗೆ ಮಾಡಿ ಮಾತಾಡಿಸ್ದೆ. ಬ್ರೋ ನೀವು ಯೂಟ್ಯೂಬ್ ಮಾಡ್ತೀರಲ್ಲ ಅಂದರು. ಹ್ಞೂ ಮಾಡ್ತೀನಿ, ನೋಡ್ತಾ ಇರ್ತೀವಿ ಬ್ರೋ, ವೀಡಿಯೋ ಎಲ್ಲ ನೋಡ್ತಿರ್ತೀನಿ ಅಂತಂದರು. ಒಂಥರ ಸಿಕ್ಕರೆ ಏನೋ ಒಂಥರ ಖುಷಿ, ತಡ್ಕೊಳಕ್ಕಾಗಲ್ಲ ಅದು. ಮತ್ತು ಮೊನ್ನೆ ಒಬ್ಬರು ಇಲ್ಲೊಬ್ರು ಸಿಕ್ಕಿದ್ರು, ವಿಪುರಂ ಹತ್ರ ಒಬ್ರು ಸಿಕ್ಕಿರಂತೆ. ನಾನು ಆ ಗಾಡಿಗೆ ಹೋಗಿದ್ದೆ. ಅದೇ ಈ ವಿಡಿಯೋಲಿ ಇದೆಯಲ್ಲ, ಈ ವಿಡಿಯೋ ಮಾಡ್ಬೇಕಾದ್ರೆ ಆ ಗಾಡೀಲಿ ಅಲ್ಲಿ ಹೋಗ್ತಿದ್ದೆ, ಈ ಗಾಡಿನ ಇನ್ನೊಬ್ರು ಕೊಟ್ಟು ಕಳಿಸಿದ್ದೆ. ಹೇಳ್ಬೇಕಂದ್ರೆ ಅವರು ನಮ್ಮ ಸಬ್ಸ್ಕ್ರೈಬರೇ, ಸಬ್ಸ್ಕ್ರೈಬರಾಗಿ ಇನ್ಸ್ಟಾಗ್ರಾಮಲ್ಲಿ ಫ್ರೆಂಡಾಗಿ ಹಂಗೆ ಮತ್ತೆ ಗಾಡಿ ಓಡಿಸ್ತೀರಾ ಏನು ಅಂತ ಮಾತುಕತೆ ಆಗಿ ಅವ್ರಿಗೆ ಕೊಟ್ಟಿದ್ದೀನಿ ಗಾಡಿ. ಬೊಲೆರೋನ ಅವರೇ ಓಡಿಸ್ತಾರೆ, ಗಜನ. ಅಂದರೆ ಪರ್ಮನೆಂಟಾಗಿಲ್ಲ, ಪರ್ಮನೆಂಟಾಗಿ ಕೇಳಿದೆ ಬರ್ತೀರಾ ಅಂತ. ಅವರು ಬೇರೆ ಅವರು ಗಾಡಿ ತಗೊಳ್ಳೋ ಪ್ಲ್ಯಾನಲ್ಲಿದ್ದಾರೆ. ಯೋಚನೆ ಮಾಡ್ತೀನಿ ಬ್ರೋ ಅಂತ ಹೇಳಿದರು, ಇನ್ನೂ ಏನು ಹೇಳಿಲ್ಲ. ಬಾಡಿಗೆ ಇದ್ದಾಗ ಎರಡು ಗಾಡಿಗಿದ್ದಾಗ ಕರ್ಸ್ಕೊತೀನಿ, ಇಲ್ಲ ಅಂದರೆ ಈ ಗಾಡಿಗಿದ್ದಾಗ ಈ ಗಾಡಿ, ಆ ಗಾಡಿಗಿದ್ದಾಗ ಆ ಗಾಡಿ, ಆ ಥರ. ಹಿಂಗೆ ಸಬ್ಸ್ಕ್ರೈಬರಿಂದ ತುಂಬ ಕೆಲಸಗಳಾಗ್ತವೆ. ನಾನು ಏನೋ ಅನ್ಕೊಂಬಿಟ್ಟಿದ್ದೆ, ಪರವಾಗಿಲ್ಲ, ನಮಗೂ ಸಿಕ್ಕಿ ಎಲ್ಲ ಹಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಂಗೆ ಸಪೋರ್ಟ್ ಮಾಡಿ, ಇನ್ನೂ ಜಾಸ್ತಿ ಮಾಡಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ.